ಹೈಕೋರ್ಟ್ನಲ್ಲಿ ಜಾಮೀನು ಪಡೆದು ಹೊರಗಡೆ ಇರುವಂತಹ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿಗೆ ಈಗ ಮತ್ತೊಮ್ಮೆ ಟೆನ್ಷನ್ ಎದುರಾಗ್ತಾ ಇದೆ. ಏಪ್ರಿಲ್ ಎರಡನೇ ತಾರೀಕು ಎ ಒನ್ ಆರೋಪಿಯಾಗಿರುವಂತಹ pavithra gowda ಹಾಗೂ ಎ ಟು ಆರೋಪಿಯಾಗಿರುವಂತಹ ದರ್ಶನ್ಗೆ ಒಂದು ರೀತಿಯಲ್ಲಿ ಬಿಗ್ ಡೇ. ಯಾಕೆಂತಂದ್ರೆ ಜಾಮೀನು ಅರ್ಜಿ ವಜಾ ಮಾಡಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ ಸುಪ್ರೀಂ ಕೋರ್ಟ್ಗೆ. ದರ್ಶನ್ ಜಾಮೀನು ರದ್ದು ಕೋರಿರುವ ಅರ್ಜಿ ವಿಚಾರಣೆ ಏಪ್ರಿಲ್ ಎರಡನೇ ತಾರೀಕು ನಡೆಯುತ್ತೆ. ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠದಿಂದ ಏಪ್ರಿಲ್ ಎರಡರಂದು ವಿಚಾರಣೆ ನಡೆಯಲಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸ್ಮಿತಾ ರಂಗನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸ್ಮಿತಾ, ಒಂದು ಕಡೆ ಜಾಮೀನಿನ ಮೇಲೆ ಹೊರಗಡೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ಮತ್ತೊಂದು ಕಡೆ ಯಾವ ಎಲ್ಲಿಗೆ ಬೇಕಾದ್ರೂ ಹೋಗೋದಕ್ಕೆ ಅನುಮತಿ ಕೂಡ ಸಿಕ್ಕಿದೆ. ಇದರ ನಡುವೆ ಸುಪ್ರೀಂ ಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಎರಡನೇ ತಾರೀಕು ವಿಚಾರಣೆ ನಡೆಯುತ್ತೆ. ಅದು ಜಾಮೀನು ಅರ್ಜಿ ವಜಾ ಆಗಬೇಕು ಅಂತೇಳಿ ಏನಾಗಬಹುದು?
ನಿಜ ನಾಗೇಂದ್ರ ಬಾಬು, ನೋಡಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಹುತೇಕ ಆರೋಪಿಗಳು ಇದೀಗ ಹೈಕೋರ್ಟ್ ನೀಡಿರುವ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಅದರಲ್ಲೂ ಈ ಪ್ರಮುಖ ಆರೋಪಿಗಳಾದ ದರ್ಶನ್ ಹಾಗೆ Pavithra Gowda back to normal life ಅನ್ನೋ ರೀತಿಯಲ್ಲಾಗಿದೆ. ದರ್ಶನ್ ಅವರು ಸಿನಿಮಾ ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ದಾರೆ, ಪವಿತ್ರಾ ಗೌಡ ತಮ್ಮ ಬೊಟೀಕ್ ಅನ್ನ ರಿಓಪನ್ ಮಾಡಿದ್ದಾರೆ. ಆದ್ರೆ ಕಾನೂನಾತ್ಮಕ ಸಂಕಷ್ಟ ಇನ್ನೂ ಮುಗ್ದಿಲ್ಲ ಅನ್ನೋದಕ್ಕೆ ಇವತ್ತಿನ ಈ ಬೆಳವಣಿಗೆ ಸಾಕ್ಷಿ ಆಗ್ತಾ ಇದೆ. ಹೈಕೋರ್ಟ್ ನೀಡಿರುವ ಜಾಮೀನನ್ನ ಪ್ರಶ್ನಿಸಿ ಪ್ರಾಸಿಕ್ಯೂಷನ್ ಇದೀಗ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಅನಿಲ್ ಕುಮಾರ್, ವಕೀಲರಾದ ಅನಿಲ್ ಕುಮಾರ್ ನಿಶಾನಿ ಅವರು ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ಹೈಕೋರ್ಟ್ ಕೊಟ್ಟಿರುವ ಜಾಮೀನನ್ನ ಪ್ರಶ್ನಿಸಿ ಅದರ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಿಕ್ಕೆ ಸುಪ್ರೀಂ ಕೋರ್ಟ್ ಕೂಡ ದಿನಾಂಕವನ್ನ ನಿಗದಿ ಮಾಡಿದೆ. ಹೀಗಾಗಿ ಏಪ್ರಿಲ್ ಎರಡನೇ ತಾರೀಕಿನಿಂದ ಮತ್ತೊಂದು ಸುತ್ತಿನ ಟೆನ್ಷನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾದ ದರ್ಶನ್ ಹಾಗೆ ಪವಿತ್ರಾ ಗೌಡ ಸೇರಿದಂತೆ ಇನ್ನುಳಿದವರಿಗೆ ಪ್ರಾರಂಭ ಆಗುತ್ತೆ. ನಾವು ಗಮನಿಸಿದ್ವಿ ನಾಗೇಂದ್ರ ಬಾಬು, ನೋಡಿ, ಈ ಪ್ರಕರಣದ ಅನೇಕ ಆರೋಪಿಗಳಿಗೆ ಕೆಲ ಸ್ವಲ್ಪ ಸ್ಥಿತಿವಂತರು ಸಿರಿವಂತರು ಇದ್ದ ಆರೋಪಿಗಳನ್ನ ಹೊರತುಪಡಿಸಿದ್ರೆ ಬಾಕಿ ಕೆಲವರಿಗೆ ಬೇಲ್ಗೆ ಕೊಡಬೇಕಾದ ಶ್ಯೂರಿಟಿ ಹಣವನ್ನ ಕೊಡ್ಲಿಕ್ಕೆ ಕಷ್ಟವಾಗಿತ್ತು. ಅವರು ಮತ್ತಿದೀಗ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ, ಅದಕ್ಕೆ ವಕೀಲರ ಚಾರ್ಜು, ಇದನ್ನೆಲ್ಲ ಹೆಂಗ್ ಹೊಂದಿಸ್ಕೊಳ್ತಾರೆ ಅದೊಂದು ದೊಡ್ಡ ಪ್ರಶ್ನೆ. ಇನ್ನು ಆಸ್ it is ನಾವು ಇಲ್ಲಿ ಗಮನಿಸಿದಾಗೆ ಹೈಕೋರ್ಟ್ನಲ್ಲಿ ಖ್ಯಾತನಾಮ ವಕೀಲರು ದರ್ಶನ್ ಹಾಗೆ ಪವಿತ್ರಾ ಗೌಡ ಪರವಾಗಿ ವಾದವನ್ನ ಮಂಡಿಸಿದ್ರು. ನೋ ಡೌಟ್ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ವಾದವನ್ನ ಮಂಡಿಸ್ಲಿಕ್ಕೆ ಸಿದ್ಧತೆ ಈ ಆರೋಪಿಗಳ ಪರ ವಕೀಲರು ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರ್ಬೋದು. ಆದ್ರೆ ಏಪ್ರಿಲ್ ಎರಡನೇ ತಾರೀಕಿನಿಂದ ಮತ್ತೊಂದು ಸುತ್ತಿನ ಕಾನೂನಾತ್ಮಕ ಸಂಕಷ್ಟ ಅಂತೂ ಎದುರಿಸಲೇಬೇಕಾದ ಅನಿವಾರ್ಯತೆ. ಇನ್ ಕೇಸ್ ಏನಾದ್ರೂ ಸುಪ್ರೀಂ ಕೋರ್ಟ್ನಲ್ಲಿ ಈ ಜಾಮೀನು ರದ್ದು ಕೋರಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ, ಅದರ ವಿಚಾರಣೆ ನಡೆಯೋ ಸಂದರ್ಭದಲ್ಲಿ ಇಂಟ್ರೀಮ್ ಆರ್ಡರ್ಸ್ ಏನಾದ್ರೂ ಪಾಸ್ ಆಗುತ್ತಾ, ದರ್ಶನ್ ಹಾಗೆ ಪವಿತ್ರಾ ಗೌಡ ಅವರ ಈ ನಾರ್ಮಲ್ ಲೈಫ್ ಏನಿದೆ ಮತ್ತೇನಾದ್ರೂ ಬ್ರೇಕ್ ಬೀಳುತ್ತಾ, ಈ ರೀತಿಯಾದ ಒಂದಷ್ಟು ಕುತೂಹಲಕ್ಕಂತೂ ಕಾರಣವಾಗ್ತಾ ಇದೆ.
ಹೈಕೋರ್ಟ್ನಲ್ಲಿ ಜಾಮೀನು ಪಡೆದು ಹೊರಗಡೆ ಇರುವಂತಹ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿಗೆ ಈಗ ಮತ್ತೊಮ್ಮೆ ಟೆನ್ಷನ್ ಎದುರಾಗ್ತಾ ಇದೆ. ಏಪ್ರಿಲ್ ಎರಡನೇ ತಾರೀಕು ಎ ಒನ್ ಆರೋಪಿ ಆಗಿರುವಂತಹ ಪವಿತ್ರ ಗೌಡ ಹಾಗೂ ಎ ಟು ಆರೋಪಿ ಆಗಿರುವಂತಹ ದರ್ಶನ್ಗೆ ಒಂದು ರೀತಿಯಲ್ಲಿ ಬಿಗ್ ಡೇ. ಯಾಕೆಂತಂದ್ರೆ ಜಾಮೀನು ಅರ್ಜಿ ವಜಾ ಮಾಡಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ ಸುಪ್ರೀಂ ಕೋರ್ಟ್ಗೆ. ದರ್ಶನ್ ಜಾಮೀನು ರದ್ದು ಕೋರಿರುವ ಅರ್ಜಿ ವಿಚಾರಣೆ ಏಪ್ರಿಲ್ ಎರಡನೇ ತಾರೀಕು ನಡೆಯುತ್ತೆ. ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠದಿಂದ ಏಪ್ರಿಲ್ ಎರಡರಂದು ವಿಚಾರಣೆ ನಡೆಯಲಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸ್ಮಿತಾ ರಂಗನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸ್ಮಿತಾ, ಒಂದು ಕಡೆ ಜಾಮೀನಿನ ಮೇಲೆ ಹೊರಗಡೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ಮತ್ತೊಂದು ಕಡೆ ಯಾವ ಎಲ್ಲಿಗೆ ಬೇಕಾದ್ರೂ ಹೋಗೋದಕ್ಕೆ ಅನುಮತಿ ಕೂಡ ಸಿಕ್ಕಿದೆ. ಇದರ ನಡುವೆ ಸುಪ್ರೀಂ ಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಎರಡನೇ ತಾರೀಕು ವಿಚಾರಣೆ ನಡೆಯುತ್ತೆ. ಅದು ಜಾಮೀನು ಅರ್ಜಿ ವಜಾ ಆಗಬೇಕು ಅಂತೇಳಿ ಏನಾಗಬಹುದು?
ನಿಜ ನಾಗೇಂದ್ರ ಬಾಬು, ನೋಡಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಹುತೇಕ ಆರೋಪಿಗಳು ಇದೀಗ ಹೈಕೋರ್ಟ್ ನೀಡಿರುವ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಅದರಲ್ಲೂ ಈ ಪ್ರಮುಖ ಆರೋಪಿಗಳಾದ ದರ್ಶನ್ ಹಾಗೆ Pavithra Gowda back to normal life ಅನ್ನೋ ರೀತಿಯಲ್ಲಾಗಿದೆ. ದರ್ಶನ್ ಅವರು ಸಿನಿಮಾ ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ದಾರೆ, ಪವಿತ್ರಾ ಗೌಡ ತಮ್ಮ ಬೊಟೀಕ್ ಅನ್ನ ರಿಓಪನ್ ಮಾಡಿದ್ದಾರೆ. ಆದ್ರೆ ಕಾನೂನಾತ್ಮಕ ಸಂಕಷ್ಟ ಇನ್ನೂ ಮುಗ್ದಿಲ್ಲ ಅನ್ನೋದಕ್ಕೆ ಇವತ್ತಿನ ಈ ಬೆಳವಣಿಗೆ ಸಾಕ್ಷಿ ಆಗ್ತಾ ಇದೆ. ಹೈಕೋರ್ಟ್ ನೀಡಿರುವ ಜಾಮೀನನ್ನ ಪ್ರಶ್ನಿಸಿ ಪ್ರಾಸಿಕ್ಯೂಷನ್ ಇದೀಗ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಅನಿಲ್ ಕುಮಾರ್, ವಕೀಲರಾದ ಅನಿಲ್ ಕುಮಾರ್ ನಿಶಾನಿ ಅವರು ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ಹೈಕೋರ್ಟ್ ಕೊಟ್ಟಿರುವ ಜಾಮೀನನ್ನ ಪ್ರಶ್ನಿಸಿ ಅದರ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಿಕ್ಕೆ ಸುಪ್ರೀಂ ಕೋರ್ಟ್ ಕೂಡ ದಿನಾಂಕವನ್ನ ನಿಗದಿ ಮಾಡಿದೆ. ಹೀಗಾಗಿ ಏಪ್ರಿಲ್ ಎರಡನೇ ತಾರೀಕಿನಿಂದ ಮತ್ತೊಂದು ಸುತ್ತಿನ ಟೆನ್ಷನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾದ ದರ್ಶನ್ ಹಾಗೆ ಪವಿತ್ರಾ ಗೌಡ ಸೇರಿದಂತೆ ಇನ್ನುಳಿದವರಿಗೆ ಪ್ರಾರಂಭ ಆಗುತ್ತೆ. ನಾವು ಗಮನಿಸಿದ್ವಿ ನಾಗೇಂದ್ರ ಬಾಬು, ನೋಡಿ, ಈ ಪ್ರಕರಣದ ಅನೇಕ ಆರೋಪಿಗಳಿಗೆ ಕೆಲ ಸ್ವಲ್ಪ ಸ್ಥಿತಿವಂತರು ಸಿರಿವಂತರು ಇದ್ದ ಆರೋಪಿಗಳನ್ನ ಹೊರತುಪಡಿಸಿದ್ರೆ ಬಾಕಿ ಕೆಲವರಿಗೆ ಬೇಲ್ಗೆ ಕೊಡಬೇಕಾದ ಶ್ಯೂರಿಟಿ ಹಣವನ್ನ ಕೊಡ್ಲಿಕ್ಕೆ ಕಷ್ಟವಾಗಿತ್ತು. ಅವರು ಮತ್ತಿದೀಗ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ, ಅದಕ್ಕೆ ವಕೀಲರ ಚಾರ್ಜು, ಇದನ್ನೆಲ್ಲ ಹೆಂಗ್ ಹೊಂದಿಸ್ಕೊಳ್ತಾರೆ ಅದೊಂದು ದೊಡ್ಡ ಪ್ರಶ್ನೆ. ಇನ್ನು ಆಸ್ it is ನಾವು ಇಲ್ಲಿ ಗಮನಿಸಿದಾಗೆ ಹೈಕೋರ್ಟ್ನಲ್ಲಿ ಖ್ಯಾತನಾಮ ವಕೀಲರು ದರ್ಶನ್ ಹಾಗೆ ಪವಿತ್ರಾ ಗೌಡ ಪರವಾಗಿ ವಾದವನ್ನ ಮಂಡಿಸಿದ್ರು. ನೋ ಡೌಟ್ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ವಾದವನ್ನ ಮಂಡಿಸ್ಲಿಕ್ಕೆ ಸಿದ್ಧತೆ ಈ ಆರೋಪಿಗಳ ಪರ ವಕೀಲರು ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರ್ಬೋದು. ಆದ್ರೆ ಏಪ್ರಿಲ್ ಎರಡನೇ ತಾರೀಕಿನಿಂದ ಮತ್ತೊಂದು ಸುತ್ತಿನ ಕಾನೂನಾತ್ಮಕ ಸಂಕಷ್ಟ ಅಂತೂ ಎದುರಿಸಲೇಬೇಕಾದ ಅನಿವಾರ್ಯತೆ. ಇನ್ ಕೇಸ್ ಏನಾದ್ರೂ ಸುಪ್ರೀಂ ಕೋರ್ಟ್ನಲ್ಲಿ ಈ ಜಾಮೀನು ರದ್ದು ಕೋರಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ, ಅದರ ವಿಚಾರಣೆ ನಡೆಯೋ ಸಂದರ್ಭದಲ್ಲಿ ಇಂಟ್ರೀಮ್ ಆರ್ಡರ್ಸ್ ಏನಾದ್ರೂ ಪಾಸ್ ಆಗುತ್ತಾ, ದರ್ಶನ್ ಹಾಗೆ ಪವಿತ್ರಾ ಗೌಡ ಅವರ ಈ ನಾರ್ಮಲ್ ಲೈಫ್ ಏನಿದೆ ಮತ್ತೇನಾದ್ರೂ ಬ್ರೇಕ್ ಬೀಳುತ್ತಾ, ಈ ರೀತಿಯಾದ ಒಂದಷ್ಟು ಕುತೂಹಲಕ್ಕಂತೂ ಕಾರಣವಾಗ್ತಾ ಇದೆ ಬೆಳವಣಿಗೆ. Nagendra Babu.
Okay, thank you Smita ನಿಮ್ಮೆಲ್ಲ ಮಾಹಿತಿ. ಹೈಕೋರ್ಟ್ನಲ್ಲಿ ಜಾಮೀನು ಪಡೆದು ಹೊರಗಡೆ ಇರುವಂತಹ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿಗೆ ಈಗ ಮತ್ತೊಮ್ಮೆ ಟೆನ್ಷನ್ ಎದುರಾಗ್ತಾ ಇದೆ. ಏಪ್ರಿಲ್ ಎರಡನೇ ತಾರೀಕು ಎ ಒನ್ ಆರೋಪಿ ಆಗಿರುವಂತಹ ಪವಿತ್ರ ಗೌಡ ಹಾಗೂ ಎ ಟು ಆರೋಪಿ ಆಗಿರುವಂತಹ ದರ್ಶನ್ಗೆ ಒಂದು ರೀತಿಯಲ್ಲಿ ಬಿಗ್ ಡೇ. ಯಾಕೆಂತಂದ್ರೆ ಜಾಮೀನು ಅರ್ಜಿ ವಜಾ ಮಾಡಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ ಸುಪ್ರೀಂ ಕೋರ್ಟ್ಗೆ. ದರ್ಶನ್ ಜಾಮೀನು ರದ್ದು ಕೋರಿರುವ ಅರ್ಜಿ ವಿಚಾರಣೆ ಏಪ್ರಿಲ್ ಎರಡನೇ ತಾರೀಕು ನಡೆಯುತ್ತೆ. ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠದಿಂದ ಏಪ್ರಿಲ್ ಎರಡರಂದು ವಿಚಾರಣೆ ನಡೆಯಲಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸ್ಮಿತಾ ರಂಗನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸ್ಮಿತಾ, ಒಂದು ಕಡೆ ಜಾಮೀನಿನ ಮೇಲೆ ಹೊರಗಡೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ಮತ್ತೊಂದು ಕಡೆ ಯಾವ ಎಲ್ಲಿಗೆ ಬೇಕಾದ್ರೂ ಹೋಗೋದಕ್ಕೆ ಅನುಮತಿ ಕೂಡ ಸಿಕ್ಕಿದೆ. ಇದರ ನಡುವೆ ಸುಪ್ರೀಂ ಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಎರಡನೇ ತಾರೀಕು ವಿಚಾರಣೆ ನಡೆಯುತ್ತೆ. ಅದು ಜಾಮೀನು ಅರ್ಜಿ ವಜಾ ಆಗಬೇಕು ಅಂತೇಳಿ ಏನಾಗಬಹುದು?
ನಿಜ ನಾಗೇಂದ್ರ ಬಾಬು, ನೋಡಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಹುತೇಕ ಆರೋಪಿಗಳು ಇದೀಗ ಹೈಕೋರ್ಟ್ ನೀಡಿರುವ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಅದರಲ್ಲೂ ಈ ಪ್ರಮುಖ ಆರೋಪಿಗಳಾದ ದರ್ಶನ್ ಹಾಗೆ Pavithra Gowda back to normal life ಅನ್ನೋ ರೀತಿಯಲ್ಲಾಗಿದೆ. ದರ್ಶನ್ ಅವರು ಸಿನಿಮಾ ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ದಾರೆ, ಪವಿತ್ರಾ ಗೌಡ ತಮ್ಮ ಬೊಟೀಕ್ ಅನ್ನ ರಿಓಪನ್ ಮಾಡಿದ್ದಾರೆ. ಆದ್ರೆ ಕಾನೂನಾತ್ಮಕ ಸಂಕಷ್ಟ ಇನ್ನೂ ಮುಗ್ದಿಲ್ಲ ಅನ್ನೋದಕ್ಕೆ ಇವತ್ತಿನ ಈ ಬೆಳವಣಿಗೆ ಸಾಕ್ಷಿ ಆಗ್ತಾ ಇದೆ. ಹೈಕೋರ್ಟ್ ನೀಡಿರುವ ಜಾಮೀನನ್ನ ಪ್ರಶ್ನಿಸಿ ಪ್ರಾಸಿಕ್ಯೂಷನ್ ಇದೀಗ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಅನಿಲ್ ಕುಮಾರ್, ವಕೀಲರಾದ ಅನಿಲ್ ಕುಮಾರ್ ನಿಶಾನಿ ಅವರು ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ಹೈಕೋರ್ಟ್ ಕೊಟ್ಟಿರುವ ಜಾಮೀನನ್ನ ಪ್ರಶ್ನಿಸಿ ಅದರ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಿಕ್ಕೆ ಸುಪ್ರೀಂ ಕೋರ್ಟ್ ಕೂಡ ದಿನಾಂಕವನ್ನ ನಿಗದಿ ಮಾಡಿದೆ. ಹೀಗಾಗಿ ಏಪ್ರಿಲ್ ಎರಡನೇ ತಾರೀಕಿನಿಂದ ಮತ್ತೊಂದು ಸುತ್ತಿನ ಟೆನ್ಷನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾದ ದರ್ಶನ್ ಹಾಗೆ ಪವಿತ್ರಾ ಗೌಡ ಸೇರಿದಂತೆ ಇನ್ನುಳಿದವರಿಗೆ ಪ್ರಾರಂಭ ಆಗುತ್ತೆ. ನಾವು ಗಮನಿಸಿದ್ವಿ ನಾಗೇಂದ್ರ ಬಾಬು, ನೋಡಿ, ಈ ಪ್ರಕರಣದ ಅನೇಕ ಆರೋಪಿಗಳಿಗೆ ಕೆಲ ಸ್ವಲ್ಪ ಸ್ಥಿತಿವಂತರು ಸಿರಿವಂತರು ಇದ್ದ ಆರೋಪಿಗಳನ್ನ ಹೊರತುಪಡಿಸಿದ್ರೆ ಬಾಕಿ ಕೆಲವರಿಗೆ ಬೇಲ್ಗೆ ಕೊಡಬೇಕಾದ ಶ್ಯೂರಿಟಿ ಹಣವನ್ನ ಕೊಡ್ಲಿಕ್ಕೆ ಕಷ್ಟವಾಗಿತ್ತು. ಅವರು ಮತ್ತಿದೀಗ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ, ಅದಕ್ಕೆ ವಕೀಲರ ಚಾರ್ಜು, ಇದನ್ನೆಲ್ಲ ಹೆಂಗ್ ಹೊಂದಿಸ್ಕೊಳ್ತಾರೆ ಅದೊಂದು ದೊಡ್ಡ ಪ್ರಶ್ನೆ. ಇನ್ನು ಆಸ್ it is ನಾವು ಇಲ್ಲಿ ಗಮನಿಸಿದಾಗೆ ಹೈಕೋರ್ಟ್ನಲ್ಲಿ ಖ್ಯಾತನಾಮ ವಕೀಲರು ದರ್ಶನ್ ಹಾಗೆ ಪವಿತ್ರಾ ಗೌಡ ಪರವಾಗಿ ವಾದವನ್ನ ಮಂಡಿಸಿದ್ರು. ನೋ ಡೌಟ್ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ವಾದವನ್ನ ಮಂಡಿಸ್ಲಿಕ್ಕೆ ಸಿದ್ಧತೆ ಈ ಆರೋಪಿಗಳ ಪರ ವಕೀಲರು ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರ್ಬೋದು. ಆದ್ರೆ ಏಪ್ರಿಲ್ ಎರಡನೇ ತಾರೀಕಿನಿಂದ ಮತ್ತೊಂದು ಸುತ್ತಿನ ಕಾನೂನಾತ್ಮಕ ಸಂಕಷ್ಟ ಅಂತೂ ಎದುರಿಸಲೇಬೇಕಾದ ಅನಿವಾರ್ಯತೆ. ಇನ್ ಕೇಸ್ ಏನಾದ್ರೂ ಸುಪ್ರೀಂ ಕೋರ್ಟ್ನಲ್ಲಿ ಈ ಜಾಮೀನು ರದ್ದು ಕೋರಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ, ಅದರ ವಿಚಾರಣೆ ನಡೆಯೋ ಸಂದರ್ಭದಲ್ಲಿ ಇಂಟ್ರೀಮ್ ಆರ್ಡರ್ಸ್ ಏನಾದ್ರೂ ಪಾಸ್ ಆಗುತ್ತಾ, ದರ್ಶನ್ ಹಾಗೆ ಪವಿತ್ರಾ ಗೌಡ ಅವರ ಈ ನಾರ್ಮಲ್ ಲೈಫ್ ಏನಿದೆ ಮತ್ತೇನಾದ್ರೂ ಬ್ರೇಕ್ ಬೀಳುತ್ತಾ, ಈ ರೀತಿಯಾದ ಒಂದಷ್ಟು ಕುತೂಹಲಕ್ಕಂತೂ ಕಾರಣವಾಗ್ತಾ ಇದೆ ಬೆಳವಣಿಗೆ. Nagendra Babu.
Okay, thank you Smita ನಿಮ್ಮೆಲ್ಲ ಮಾಹಿತಿ. ಹೈಕೋರ್ಟ್ನಲ್ಲಿ ಜಾಮೀನು ಪಡೆದು ಹೊರಗಡೆ ಇರುವಂತಹ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿಗೆ ಈಗ ಮತ್ತೊಮ್ಮೆ ಟೆನ್ಷನ್ ಎದುರಾಗ್ತಾ ಇದೆ. ಏಪ್ರಿಲ್ ಎರಡನೇ ತಾರೀಕು ಎ ಒನ್ ಆರೋಪಿ ಆಗಿರುವಂತಹ ಪವಿತ್ರಾ ಗೌಡ ಹಾಗೂ ಎ ಟು ಆರೋಪಿ ಆಗಿರುವಂತಹ ದರ್ಶನ್ಗೆ ಒಂದು ರೀತಿಯಲ್ಲಿ ಬಿಗ್ ಡೇ. ಯಾಕೆಂತಂದ್ರೆ ಜಾಮೀನು ಅರ್ಜಿ ವಜಾ ಮಾಡಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ ಸುಪ್ರೀಂ ಕೋರ್ಟ್ಗೆ. ದರ್ಶನ್ ಜಾಮೀನು ರದ್ದು ಕೋರಿರುವ ಅರ್ಜಿ ವಿಚಾರಣೆ ಏಪ್ರಿಲ್ ಎರಡನೇ ತಾರೀಕು ನಡೆಯುತ್ತೆ. ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠದಿಂದ ಏಪ್ರಿಲ್ ಎರಡರಂದು ವಿಚಾರಣೆ ನಡೆಯಲಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸ್ಮಿತಾ ರಂಗನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸ್ಮಿತಾ, ಒಂದು ಕಡೆ ಜಾಮೀನಿನ ಮೇಲೆ ಹೊರಗಡೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ಮತ್ತೊಂದು ಕಡೆ ಯಾವ ಎಲ್ಲಿಗೆ ಬೇಕಾದ್ರೂ ಹೋಗೋದಕ್ಕೆ ಅನುಮತಿ ಕೂಡ ಸಿಕ್ಕಿದೆ. ಇದರ ನಡುವೆ ಸುಪ್ರೀಂ ಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಎರಡನೇ ತಾರೀಕು ವಿಚಾರಣೆ ನಡೆಯುತ್ತೆ. ಅದು ಜಾಮೀನು ಅರ್ಜಿ ವಜಾ ಆಗಬೇಕು ಅಂತೇಳಿ ಏನಾಗ್ಬೋದು?
ನಿಜ ನಾಗೇಂದ್ರ ಬಾಬು, ನೋಡಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಹುತೇಕ ಆರೋಪಿಗಳು ಇದೀಗ ಹೈಕೋರ್ಟ್ ನೀಡಿರುವ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಅದರಲ್ಲೂ ಈ ಪ್ರಮುಖ ಆರೋಪಿಗಳಾದ ದರ್ಶನ್ ಹಾಗೆ Pavithra Gowda back to normal life ಅನ್ನೋ ರೀತಿಯಲ್ಲಾಗಿದೆ. ದರ್ಶನ್ ಅವರು ಸಿನಿಮಾ ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ದಾರೆ, ಪವಿತ್ರಾ ಗೌಡ ತಮ್ಮ ಬೊಟೀಕ್ ಅನ್ನ ರಿಓಪನ್ ಮಾಡಿದ್ದಾರೆ. ಆದ್ರೆ ಕಾನೂನಾತ್ಮಕ ಸಂಕಷ್ಟ ಇನ್ನೂ ಮುಗ್ದಿಲ್ಲ ಅನ್ನೋದಕ್ಕೆ ಇವತ್ತಿನ ಈ ಬೆಳವಣಿಗೆ ಸಾಕ್ಷಿ ಆಗ್ತಾ ಇದೆ. ಹೈಕೋರ್ಟ್ ನೀಡಿರುವ ಜಾಮೀನನ್ನ ಪ್ರಶ್ನಿಸಿ ಪ್ರಾಸಿಕ್ಯೂಷನ್ ಇದೀಗ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಅನಿಲ್ ಕುಮಾರ್, ವಕೀಲರಾದ ಅನಿಲ್ ಕುಮಾರ್ ನಿಶಾನಿ ಅವರು ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ಹೈಕೋರ್ಟ್ ಕೊಟ್ಟಿರುವ ಜಾಮೀನನ್ನ ಪ್ರಶ್ನಿಸಿ ಅದರ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಿಕ್ಕೆ ಸುಪ್ರೀಂ ಕೋರ್ಟ್ ಕೂಡ ದಿನಾಂಕವನ್ನ ನಿಗದಿ ಮಾಡಿದೆ. ಹೀಗಾಗಿ ಏಪ್ರಿಲ್ ಎರಡನೇ ತಾರೀಕಿನಿಂದ ಮತ್ತೊಂದು ಸುತ್ತಿನ ಟೆನ್ಷನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾದ ದರ್ಶನ್ ಹಾಗೆ ಪವಿತ್ರಾ ಗೌಡ ಸೇರಿದಂತೆ ಇನ್ನುಳಿದವರಿಗೆ ಪ್ರಾರಂಭ ಆಗುತ್ತೆ. ನಾವು ಗಮನಿಸಿದ್ವಿ ನಾಗೇಂದ್ರ ಬಾಬು, ನೋಡಿ, ಈ ಪ್ರಕರಣದ ಅನೇಕ ಆರೋಪಿಗಳಿಗೆ ಕೆಲ ಸ್ವಲ್ಪ ಸ್ಥಿತಿವಂತರು ಸಿರಿವಂತರು ಇದ್ದ ಆರೋಪಿಗಳನ್ನ ಹೊರತುಪಡಿಸಿದ್ರೆ ಬಾಕಿ ಕೆಲವರಿಗೆ ಬೇಲ್ಗೆ ಕೊಡಬೇಕಾದ ಶ್ಯೂರಿಟಿ ಹಣವನ್ನ ಕೊಡ್ಲಿಕ್ಕೆ ಕಷ್ಟವಾಗಿತ್ತು. ಅವರು ಮತ್ತಿದೀಗ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ, ಅದಕ್ಕೆ ವಕೀಲರ ಚಾರ್ಜು, ಇದನ್ನೆಲ್ಲ ಹೆಂಗ್ ಹೊಂದಿಸ್ಕೊಳ್ತಾರೆ ಅದೊಂದು ದೊಡ್ಡ ಪ್ರಶ್ನೆ. ಇನ್ನು ಆಸ್ it is ನಾವು ಇಲ್ಲಿ ಗಮನಿಸಿದಾಗೆ ಹೈಕೋರ್ಟ್ನಲ್ಲಿ ಖ್ಯಾತನಾಮ ವಕೀಲರು ದರ್ಶನ್ ಹಾಗೆ ಪವಿತ್ರಾ ಗೌಡ ಪರವಾಗಿ ವಾದವನ್ನ ಮಂಡಿಸಿದ್ರು. ನೋ ಡೌಟ್ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ವಾದವನ್ನ ಮಂಡಿಸಲಿಕ್ಕೆ ಸಿದ್ಧತೆ ಈ ಆರೋಪಿಗಳ ಪರ ವಕೀಲರು ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರ್ಬೋದು. ಆದ್ರೆ ಏಪ್ರಿಲ್ ಎರಡನೇ ತಾರೀಕಿನಿಂದ ಮತ್ತೊಂದು ಸುತ್ತಿನ ಕಾನೂನಾತ್ಮಕ ಸಂಕಷ್ಟ ಅಂತೂ ಎದುರಿಸಲೇಬೇಕಾದ ಅನಿವಾರ್ಯತೆ. ಇನ್ ಕೇಸ್ ಏನಾದರೂ ಸುಪ್ರೀಂ ಕೋರ್ಟ್ನಲ್ಲಿ ಈ ಜಾಮೀನು ರದ್ದು ಕೋರಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ, ಅದರ ವಿಚಾರಣೆ ನಡೆಯೋ ಸಂದರ್ಭದಲ್ಲಿ ಇಂಟ್ರೀಮ್ ಆರ್ಡರ್ಸ್ ಏನಾದರೂ ಪಾಸ್ ಆಗುತ್ತಾ, ದರ್ಶನ್ ಹಾಗೆ ಪವಿತ್ರಾ ಗೌಡ ಅವರ ಈ ನಾರ್ಮಲ್ ಲೈಫ್ ಏನಿದೆ ಮತ್ತೇನಾದ್ರೂ ಬ್ರೇಕ್ ಬೀಳುತ್ತಾ, ಈ ರೀತಿಯಾದ ಒಂದಷ್ಟು ಕುತೂಹಲಕ್ಕಂತೂ ಕಾರಣವಾಗ್ತಾ ಇದೆ ಬೆಳವಣಿಗೆ. ನಾಗೇಂದ್ರ ಬಾಬು.
ಓಕೆ.